ಒಂದು ಕಾಲದಲ್ಲಿ ಮಂತ್ರಾಲಯದ ಹತ್ತಿರದ ಹಳ್ಳಿಯಲ್ಲಿ ರಾಮಯ್ಯ ಎನ್ನುವ ಭಕ್ತನು ವಾಸಿಸುತ್ತಿದ್ದನು. ಬಡವನಾದರೂ ದೇವರ ನಂಬಿಕೆಯಲ್ಲಿ ಅಗ್ರಗಣ್ಯನಾಗಿದ್ದನು. ಪ್ರತಿಯೊಂದು ದಿನವೂ ಸೂರ್ಯೋದಯ ಆಗುತ್ತಿದ್ದಂತೆ ಅವನು ತನ್ನ ಹೆಜ್ಜೆಗಳನ್ನು ಬೃಂದಾವನದ ಕಡೆಗೆ ಸಾಗಿಸುತ್ತಿದ್ದ. ಬೃಂದಾವನದ ಮುಂದೆ ಸ್ವಾಮಿಗಳೇ, ನನ್ನ ಮಗನಿಗೆ ಆರೋಗ್ಯ ದಯಪಾಲಿಸಿರಿ ಎಂದು ಹೂವಿನ ಹಾರ ಸಮರ್ಪಿಸಿ ಪ್ರಾರ್ಥನೆ ಮಾಡುತ್ತಿದ್ದ. ಆ ರಾತ್ರಿ ಕನಸಿನಲ್ಲಿ ದಿವ್ಯಸ್ವರೂಪಧಾರಿ ರಾಘವೇಂದ್ರ ಸ್ವಾಮಿಗಳು ಪ್ರಕಾಶವಾಗಿ ಪ್ರತ್ಯಕ್ಷರಾದರು. ನಿನ್ನ ನಂಬಿಕೆ ನನಗೆ ಗೊತ್ತಿದೆ. ನಾಳೆ ಬೆಳಿಗ್ಗೆ ತೀರ್ಥವನ್ನು ಮಗನಿಗೆ ಕುಡಿಸು. ಬೆಳಿಗ್ಗೆ ರಾಮಯ್ಯನು ತೀರ್ಥವನ್ನು ತಂದು ನಂಬಿಕೆಯಿಂದ ಮಗನಿಗೆ ಕುಡಿಸಿದನು. ಅದ್ಭುತವಾಗಿ ಮಗನ ಮುಖದಲ್ಲಿ ಉಜ್ವಲತೆ ಮೂಡಿತು. ಗುಣಮುಖನಾದನು. ಆ ಹರ್ಷದ ಕ್ಷಣದಲ್ಲಿ ತಂದೆ ತಾಯಿ ಆ ಮಗುವನ್ನು ಹತ್ತಿರಕ್ಕೆ ಎಳೆದುಕೊಂಡು ಅಪ್ಪಿಕೊಂಡರು. ಆ ದಿನದಿಂದ ರಾಮಯ್ಯ ಜೀವನಪೂರ್ತಿ ಭಕ್ತಿಯಲ್ಲಿ ತೊಡಗಿದನು. ಶ್ರೀ ಗುರು ರಾಘವೇಂದ್ರರ ಕೃಪಾಕಟಾಕ್ಷ ಸದಾ ಅವನ ಬದುಕನ್ನು ಕಾಯುತ್ತಿತ್ತು. ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸೋಣ.